ನಮಸ್ಕಾರ ಬಸ್ಸು, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ನಿಮಗೆ ಸಾರಿ ಕೇಳಬೇಕು ಬಸ್ಸು, ಒಂದು ಐದು ತಿಂಗಳು ಆರು ತಿಂಗಳಾಗಿತ್ತು ವಿಡಿಯೋ ಮಾಡಿ. ಯಾಕೆ ಅಂತ ಅಂದ್ರೆ ಮೊಬೈಲ್ ಇರಲಿಲ್ಲ ನನ್ನ ಹತ್ರ, ಮೊಬೈಲ್ ತಗೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಬಸ್ಸು. ಸೊ ಇವತ್ತು ನಾವು ಬಂದಿರೋದು ಕರಿಘಟ್ಟ. ಇದೆಲ್ಲಪ್ಪ ಇರೋದು ಅಂದ್ರೆ ಶ್ರೀರಂಗಪಟ್ಟಣ ಹತ್ರ ಇರೋದು ಕರಿಘಟ್ಟ ಅಂತ ಕೇಳ್ತಿದಂಗೆ ಇಲ್ಲಿ ಸುಮಾರು ಜನ ಮಂಡ್ಯದಲ್ಲಿ ಇರೋರ್ಗೆ, ಶ್ರೀರಂಗಪಟ್ಟಣದಲ್ಲಿರೋರ್ಗೆ ಗೊತ್ತಿರುತ್ತೆ.
ಈ ದೇವಸ್ಥಾನಕ್ಕೆ ಮೂರು ಸಾವಿರ ವರ್ಷಗಳ ಇತಿಹಾಸನೇ ಇದೆ. ಈ ದೇವಸ್ಥಾನ ಯಾವ ಕಾಲದ್ದು ಅಂದರೆ ತಾತ್ರಾಯನ ಕಾಲದ ದೇವಸ್ಥಾನ ಇದು.
ಇದು ಸಮುದ್ರ ಮಟ್ಟದಿಂದ ಎರಡ್ ಸಾವಿರದ ಆರ್ನೂರ ತೊಂಬತ್ತೇಳು ಹೈಟ್ ಇದ್ದು ಇಲ್ಲಿ ನಾನೂರ ಐವತ್ತು ಮೆಟ್ಲುಗಳೈತೆ. ಈ ಬೆಟ್ಟ ಮುಂಚೆ ಇರ್ಲಿಲ್ಲ ಬಸ್ಸು. ಆಂಜನೇಯ
ಆಂಜನೇಯನಿಗೆ ವಿಷ್ಣು ಭಕ್ತರು ತಡೆದು ಹೇಳ್ತಾರೆ, ಇದು ಸೇತುವೆ ಕಟ್ಟಕ್ಕೆ ಯೋಗ್ಯವಲ್ಲ, ಈ ಬೆಟ್ಟವನ್ನು ನೀನು ಇಲ್ಲೇ ಬಿಟ್ಟು ಹೋಗು ಎಂದು ಹೇಳಿದಾಗ ಆ ಬೆಟ್ಟನ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾರೆ ಆಂಜನೇಯ. ಆಂಜನೇಯನ ಗುಡಿ ಮುಂದೆ ನೋಡಿ ಕಲ್ಲು ಎಷ್ಟು ಜೋಶಿದೆ. ಫುಲ್ಲು ಬೆಟ್ಟ ಮಾತ್ರ ಸುಂದರವಾಗಿದೆ. ಆದರೆ ಏನಂದರೆ ಹಸಿರು ಟೈಮಲ್ಲಿ ಬರಬೇಕು, ಸಖತ್ತಾಗಿರುತ್ತೆ ನೋಡೋಕೆ ಮಾತ್ರ ಪ್ಲೇಸ್ ಮಾತ್ರ. ಈಗೇನಂದರೆ ಅದೇ ಬರಡಾಗೋಗ್ಬಿಟ್ಟಿದೆ ಬಿಸಿಲಿಗೆ. ಈ ಪ್ಲೇಸಲ್ಲಿ ಸುಮಾರು ಶೂಟಿಂಗ್ಗಳು ನಡೆದಿದೆ. ರಾಜ್ಕುಮಾರ್ ಸರ್ ಆಗಿರ್ಬೋದು, ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ಲೆಜೆಂಡ್ ಆ್ಯಕ್ಟರ್ಸು ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ.
ನೋಡ್ತಾ ಇದೀರಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಎರಡನೇದಿ ಮಿಕ್ಸ್ ಆಗಿ ಹರಿಯುತ್ತೆ ಬಸ್ಸು. ಮೊದಲನೇದು Lokapavani, ಇನ್ನೊಂದು ಕಾವೇರಿ. ಇಲ್ಲಿ ತೋರಿಸ್ತೀನಿ ನಿಮ್ಗೆ.
ಅಲ್ಲಿ ಕಾಣ್ತೈತಲ್ಲ ಸೇತುವೆ, ಆ ಸೇತುವೆ ಕೆಳಗಡೆನೆ ಕಾವೇರಿ ಹರಿಯೋದು. ಈ ಕಡೆ ಹೋಗ್ತಾ ಇದೆಯಲ್ಲ ನೀರು, ಹ್ಞೂ ಇದನ್ನೇ Lokapavani ಅನ್ನೋದು. ಅವೆರಡು ಸಂಗಮ ಆಗಿ ಟಿ ನರಸೀಪುರದ ಮಾರ್ಗವಾಗಿ ಹೋಗುತ್ತೆ ನೀರು. ಮೆಟ್ಲು ಹತ್ತಕ್ಕೆ ಆಗದೆ ಇರೋರು ಅಲ್ಲಿ ರೋಡ್ ಇದೆ, ರೋಡ್ ಮುಖಾಂತರ ಬರ್ಬೋದು. ಆದರೆ ಏನಂದರೆ ಅಲ್ಲಿಗೆ ಯಾವುದೇ ಬಸ್ ಇಲ್ಲ, ನಿಮ್ಮದೇ ಓನ್ ವೆಹಿಕಲ್ ಇಲ್ಲ, ನೀವೇ ಓನ್ ವೆಹಿಕಲ್ ಮಾಡ್ಕೊಂಡು ಬರ್ಬೋದು. ಆ ಥರ ಫೆಸಿಲಿಟೀಸ್ ಐತೆ. ಈ ಬೆಟ್ಟಕ್ಕೆ ಅದರದೇ ಆದ ಹಿಸ್ಟ್ರಿ ಇದೆ. ಅದೇನಂತ ಬೇಕಾದ್ರೆ ಒಬ್ರು ಸ್ವಾಮಿಗಳಿದ್ದಾರೆ, ಅವ್ರನ್ನ ಕೇಳಿದ್ರೆ ಹೇಳ್ತಾರೆ. ಬನ್ನಿ ಅವ್ರನ್ನ ಹಂಗೆ ಮಾತಾಡ್ಸ್ಕೊಂಡು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ನೀವೆಲ್ಲ ಹೋಗೋಣ ಅಂದರೆ ಕಾಲ್ದಾರಿ ಇದೆಲ್ಲ.
ಫೈನಲಿ ದೇವಸ್ಥಾನದ ಮೇಲೆ ಬಂದ್ವಿ ಬಸ್ಸು. ಬಂದೇ ಒಂದು ರೌಂಡ್ ಹೊಡ್ಕೊಂಡು ದೇವಸ್ಥಾನ ಒಳಗೆ ಹೋಗಲ್ಲ. ಇಲ್ಲಿ ವ್ಯೂ ಪಾಯಿಂಟ್ ಅಂತ ಐತೆ.
ಇಲ್ಲಿ ವ್ಯೂ ಪಾಯಿಂಟ್ ಅಂತ ಏನಕ್ಕೆ ಐತೆ ಅಂದರೆ, ಅಲ್ಲಿ ಶೂಟಿಂಗ್ ಮಾಡಿರೋ ಬಂಡೆ ಐತೆ, ಆಮೇಲೆ ಅಲ್ಲಿ ಶ್ರೀನಿವಾಸ ಅವ್ರದ್ದು ಪಾದ ಐತೆ ದೇವ್ರದ್ದು. ಫಸ್ಟ್ ನಾವು ಯಾವುದೇ ಒಂದು ದೇವಸ್ಥಾನದಲ್ಲಿ ದೇವ್ರನ್ನ ದರ್ಶನ ಮಾಡೋದಕ್ಕೆ ಮೊದಲು ಪಾದದಿಂದನೇ ಹೋಗೋದು. ಪಾದ ನೋಡ್ಕೊಂಡಾದ್ಮೇಲೆ ದೇವ್ರ ದರ್ಶನ ಮಾಡೋದು. ಬನ್ನಿ ಅದು ನೋಡ್ಕೊಂಡು ಪಾದ ನೋಡ್ಕೊಂಡು.
ಅಲ್ಲಿ ಕಲ್ಯಾಣಿನೂ ಐತೆ ಬಸ್ಸು ಇಲ್ಲಿ. ಆದರೆ ಈ ಕಲ್ಯಾಣಿ ಏನಾಗ್ಬಿಟ್ಟೈತೆ ಅಂದರೆ ಹಾಳಾಗೋಗ್ಬಿಟ್ಟೈತೆ. ಇಲ್ಲಿ ನೀರೇನೂ ಇಲ್ದೇನೆ ಎಲ್ಲ ಬರಡಾಗೋಗ್ಬಿಟ್ಟು ಹಾಳಾಗೋಗ್ಬಿಟ್ಟೈತೆ. ಬನ್ನಿ, ಅದು ನನಗೆ ತೋರಿಸ್ತೀನಿ, ನನಗೆ ನೋಡ್ಕೊಂಡು ಒಂದು ವಿಸಿಟ್ ಮಾಡೋಣ.
ಓಕೆ, ಸಾರಿ ಅಣ್ಣ. ಅಣ್ಣ, ಇದನ್ನಾರು ನೋಡ್ಬೋದಣ್ಣ? ಇದನ್ನ ಹಾ ತೋರಿಸ್ಬೋದಲ್ವಾ?
ಇದೇ ಬಸ್ ಕಲ್ಯಾಣಿ ನೋಡಿ, ಯಾವ ರೀತಿಯ ಸತ್ಯಗಳೆಲ್ಲ ಬೆಳ್ಕೊಂಡು ಯಾವ ಥರ ಹಾಳಾಗೋಗ್ಬಿಟ್ಟೈತೆ ಅಂತ. ಇದು ಕ್ಲೋಸಿಂಗ್ ಕ್ಲೋಸ್ ಆಗೋಗ್ಬಿಟ್ಟೈತೆ ಅಂತ ಇಲ್ಲ. ನೆಕ್ಸ್ಟ್ ಅಲ್ಲಿ ಮುಂದೆ ಹೋಗ್ಬಿಟ್ಟು ಅಲ್ಲಿ ಶೂಟಿಂಗ್ ಬಂಡೆ ಮತ್ತು ಅಲ್ಲೇ ಶ್ರೀನಿವಾಸ ಅವ್ರ ಪಾದ ಎಲ್ಲ ಇದ್ದದ್ದು ದರ್ಶನ ಮಾಡ್ಕೊಂಬರ್ಬೋದಾಗಿತ್ತು.
ಯಾರಾಗೋಯ್ತು ಬಸ್ಸು ಕ್ಲೋಸ್ ಆಗಿ ಹೋಗ್ಬಿಟ್ಟಿದೆಯಂತೆ. ಇದರ ನಿಮಗೆ ಶೂಟಿಂಗ್ ಬಂಡೆ ಎಲ್ಲ ತೋರಿಸಿರುವೆ. ಒಳ್ಳೆ ವ್ಯೂ ಸಿಗುತ್ತೆ ಬಸ್ಸು ಇಲ್ಲಿ ಮಾತ್ರ. ಇಲ್ಲಿ ಯಾರೇ ಏನಾದ್ರು ಪ್ಲಾನ್ ಮಾಡ್ತೀರೋ ಹೊರಗಡೆಗೆ ಹೋಗ್ಬೇಕು, ಎಲ್ಲಾದ್ರು ಟ್ರೆಕ್ಕಿಂಗ್ ಹೋಗ್ಬೇಕು, ಇಲ್ಲ ಯಾವ್ದಾದ್ರು ಪ್ಲೇಸ್ ನೋಡ್ಬೇಕು ಅಂತಂದ್ರೆ ಕರಿಘಟ್ಟ ಒಳ್ಳೆ ಪ್ಲೇಸು.
ನಮ್ಮ ಭಾರತಕ್ಕೆ ಹೆಂಗೆ ತಿರುಪತಿ ರಿಚೆಸ್ಟ್ ಟೆಂಪಲ್ ಆಗಿದೆಯೋ ಹಂಗೆ ಕರ್ನಾಟಕಕ್ಕೆ ಇದು ಕರ್ನಾಟಕದ ತಿರುಪತಿ ಅಂತಲೇ ಫೇಮಸ್. ಏಂತಕ್ಕೆ ಇದಕ್ಕೆ ಕರ್ನಾಟಕದ ತಿರುಪತಿ ಅಂತ ನೇಮ್ ಬಂತು ಅಂದರೆ, ಇಲ್ಲಿ ಅಷ್ಟು ಜನ ಸೇರದೆ ಹೋದ್ರೂ ಒಂದು ಒಳ್ಳೆ ಇನ್ಫಾರ್ಮೇಷನ್, ಹಿಸ್ಟ್ರಿ ಎಲ್ಲ ಇದೇ ಒಂದೈತೆ. ಅದೇನಂತ ಒಳಗಡೆ ಕೇಳೋಣ ಬನ್ನಿ, ಕೇಳಿ ತಿಳ್ಕೊಳ್ಳೋಣ.
ಅಲ್ಲೇ ಬಸ್ ಅಷ್ಟಲಕ್ಷ್ಮಿಯರು.
Dried out tears of sorrow, lacking all emotion, staring down the barrel, waiting for the final gates to open to a new tomorrow.
ಓಂ ನಮೋ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ನಂ ಮಂಗಳಂ. ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕರಿಘಟ್ಟ. ಈ ಕ್ಷೇತ್ರದಲ್ಲಿ ವಿಶೇಷ ಏನಪ್ಪಾ ಅಂತಂದರೆ ಭಗವಂತನ ಪಾದ, ಶ್ರೀ ಶ್ರೀನಿವಾಸರ ದೇವರನ್ನ ಇಲ್ಲಿ ಭೃಗು ಮಹರ್ಷಿಗಳು ಪ್ರತಿಷ್ಠೆ ಮಾಡಿರುವಂಥದ್ದು. ವಿಶೇಷ ಅಂತ ಅಂದರೆ ಮೂರು ಸಾವಿರ ವರ್ಷಗಳಿಗಿಂತನೂ ಹಿಂದೆ. ಮನಸ್ಸಿನಲ್ಲಿ ಏನೇ ಆಸೆ ಆಕಾಂಕ್ಷೆಗಳಿದ್ರೆ ಭಕ್ತಿಯಿಂದ ಬಂದು ಬೇಡ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಅವರ ಮನಸ್ಸಿನಲ್ಲಿರುವಂಥ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತ ಅಂದ್ಬಿಟ್ಟು ಭಕ್ತಾದಿಗಳ ನಂಬಿಕೆ. ಒಂದು ಕಾರಣ ಇದಾಯಿತು ಅಂತ ಅಂದರೆ, ತ್ರೇತಾಯುಗ ಕಾಲದಲ್ಲಿ ಮನಸ್ಸಂಕಲ್ಪವನ್ನು ಮಾಡಿ ಭೃಗು ಮಹರ್ಷಿಗಳು ಭಗವಂತನಿಗೆ ಕೈಂಕರ್ಯವನ್ನು ಮುಗಿಸಿರ್ತಾರೆ. ಈ ಕ್ಷೇತ್ರಕ್ಕೆ ಹೆಸರು ಬಂದು ಕರಿಘಟ್ಟ ಅಂತ ಅಂದ್ಬಿಟ್ಟು. ಕರಿ ಅಂದರೆ ಆನೆ, ಘಟ್ಟ ಅಂದರೆ ಸ್ಥಳ, ಆನೆ ಮೇಯುವಂತಹ ಸ್ಥಳಕ್ಕೆ ಕರಿಘಟ್ಟ ಅಂತ ಹೆಸರು ಬರುತ್ತೆ.
ಭಗವಂತ ವೈಕುಂಠ ಲೋಕದಲ್ಲಿ ನಿರಾಜಮಾನವಾಗಿ ನಿದ್ರಾಹೀನನಾಗಿ ಮಲಗಿರ್ತಾರೆ. ಅದೇ ಸಂದರ್ಭದಲ್ಲಿ ಭೃಗು ಮಹರ್ಷಿಗಳು ಮನಸ್ಸಂಕಲ್ಪವನ್ನು ಮಾಡಿರ್ತಾರೆ. ಏನಪ್ಪಾ ಅಂತ ಅಂದ್ರೆ, ಭಗವಂತ ಶಾಶ್ವತವಾಗಿ ಭೂಲೋಕದಲ್ಲಿ ನೆಲೆಸಬೇಕು ಅಂತ ಅಂದ್ಬಿಟ್ಟು ಸಂಕಲ್ಪ ಇರುತ್ತೆ. ಭಗವಂತ ಭೂಲೋಕಕ್ಕೆ ಬಂದ್ರೆ ಮನುಷ್ಯರಿಗೆ ಆಸೆಗಿಂತ ದುರಾಸೆ ಹೆಚ್ಚಾಗಿರುತ್ತೆ. ಅವರು ಒಂದು ಕೇಳಲ್ಲ, ನಾಲ್ಕು ಕೇಳ್ತಾರೆ, ನಾಲ್ಕು ಕೇಳಲ್ಲ, ಹತ್ತು ಕೇಳ್ತಾರೆ, ಹತ್ತು ಕೇಳಲ್ಲ, ಸಾವಿರ ಕೇಳ್ತಾರೆ. ಈ ರೀತಿಯಾದಂಥ ಅವರಿಗೆ ಆಸೆಗಿಂತ ದುರಾಸೆ ಹೆಚ್ಚಾಗಿರುವಂಥದ್ದು. ಅದಕ್ಕೋಸ್ಕರವಾಗಿ ಭಗವಂತ ಹೊಲಿಯಲ್ಲ. ಸರಿ, ಅದಕ್ಕೋಸ್ಕರವಾಗಿ ಮನಸ್ಸಂಕಲ್ಪದಂತೆ ಹುಡುಕೊಂಡು ಭಗವಂತನ ಹೊರಡ್ತಾರೆ. ವೈಕುಂಠ ಲೋಕಕ್ಕೆ ಹೋಗಿ ಮನಸ್ಸಂಕಲ್ಪದಂತೆ ಬಾಗಿಲ ಹತ್ರ ನಿಂತ್ಕೊಂಡು, ಭಗವಂತ ಬಾಗಿಲನ್ನ ತೆಗಿ, ನಾನು ನಿನ್ನ ದರ್ಶನಕ್ಕೆ ಬಂದಿದ್ದೇನೆ ಅಂತ ಅಂದ್ಬಿಟ್ಟು ಎಷ್ಟೇ ಕೇಳ್ಕೊಂಡ್ರು ನೆರೆಯ ವೈಕುಂಠ ದ್ವಾರವನ್ನ ತೆರೆಯಲ್ಲ. ಸರಿ, ಅದಕ್ಕೋಸ್ಕರವಾಗಿ ಬಾಗಿಲನ್ನ ಒಡೆದಾಕಿ ಒಳಗಡೆ ಹೋಗ್ತಾರೆ. ಭಗವಂತ ವಿರಾಜಮಾನವಾಗಿ ನಿದ್ರಾಹೀನನಾಗಿ ಮಲಗ್ತಾನೆ.
ಗಾಳಿ ಚಿಕ್ಕಿ
ಆ ಮಲಗಿರುವಂತ ಭಗವಂತನ ವಕ್ಷಸ್ಥಲಕ್ಕೆ ಅಂದ್ರೆ ಎದೆಗೆ ಜಾಡಿಸಿ ಒದಿತಾರೆ.
ಮೂಲ.
ಯಾರು? ಭೃಗು ಮಹರ್ಷಿಗಳು. ಯಾಕೆ ಅಂದ್ರೆ ಅವರ ಕಾಲಿನಲ್ಲಿ ಕೋಪಗ್ರಸ್ತವಾದ ಒಂದು ಕಲ್ಲಿರುತ್ತೆ, ಅದು ನಾನತ್ವ ಅಥವಾ ದುರಹಂಕಾರ ಎಂಬುದನ್ನು ತೋರಿಸುತ್ತೆ. ಅದಕ್ಕೋಸ್ಕರವಾಗಿ ಭಗವಂತನಿಗೆ ಒಂದು, ನಾನು ಬಂದಿದ್ರೂ ನೀನು ಎದ್ದೇಳ್ತಿಲ್ವಲ್ಲ, ನಿನಗೆ ಎಷ್ಟು ಕೊಬ್ಬು ಎಷ್ಟು ಸೊಕ್ಕು ಅಂತ ಅಂದ್ಬಿಟ್ಟು ತನ್ನ ಕೋಪವನ್ನು ತೋರಿಸಿ ಹೇಳ್ತಾರೆ. ಹಾಗೆ ಉತ್ತರ ದಿಕ್ಕಿಗೆ ಮಖ ಮಾಡಿ ನಿಂತ್ಕೊಂತಾರೆ. ಓ ಭೃಗು ಮಹರ್ಷಿಗಳೇ, ನೀವು ಬಂದಿದ್ದೀರಾ, ನನಗೆ ಗೊತ್ತೇ ಆಗಲಿಲ್ಲ ಅಂತ ಭಗವಂತ ನಾಟಕವನ್ನು ಆಡಿ ಕೂರಿಸಿ ಶೇಷನ ಮೇಲೆ, ಅಂದ್ರೆ ಹಾವಿನ ಮೇಲೆ ಕೂರಿಸಿ ಸೇವೆ ಮಾಡ್ತಾ ಮಾಡ್ತಾ ಕಣ್ಣನ್ನ ಕಣ್ಣನ್ನ ಮುಚ್ಚಿಬಿಡ್ತಾರೆ. ಆಗ ಭಗವಂತನಾದಂಥ ವಿಷ್ಣುವಿನ ರೂಪ ಅವ್ರಿಗೆ ಗೊತ್ತಾಗುತ್ತೆ. ಓ, ತಾನು ಮಾಡಿದ್ದು ಎಂಥ ತಪ್ಪು ಅಂತ ಭೃಗು ಮಹರ್ಷಿಗೆ ಮನವರಿಕೆ ಆಗುತ್ತೆ. ಅದೇ ಸಂಕಲ್ಪಕ್ಕೋಸ್ಕರವಾಗಿ ಮುಂದುವರಿತಾ ಬಂದ್ರೆ ಭಗವಂತನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಭೃಗು ಮಹರ್ಷಿಗಳು ಮಾಡಿ ಎದ್ದು ನಿಂತು ಕೇಳ್ಕೊಂತಾರೆ, ಭಗವಂತ ನನ್ನಿಂದ ತಪ್ಪಾಗಿದೆ, ನನ್ನನ್ನು ಕ್ಷಮಿಸು ಅಂತ ಅಂದ್ಬಿಟ್ಟು ಕೇಳಿದಾಗ ಭಗವಂತ ತನ್ನ ವಿಶ್ವರೂಪವನ್ನು ತೋರಿಸಿ ಸಂಕಲ್ಪ ಇದ್ದಂತೆ ಅವರಿಗೆ ಆಶೀರ್ವಾದವನ್ನು ಮಾಡಿ ಭೂಲೋಕದಲ್ಲಿ ಭಕ್ತಾದಿಗಳಿಗೆ ಭವಿಷ್ಯತ್ ಕಾಲ ಅಥವಾ ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲಗಳಲ್ಲಿ ಸಂಕಲ್ಪ ಇದ್ದಂತೆ ಭವಿಷ್ಯತ್ ಕಾಲದಲ್ಲಿ ಅವರಿಗೆ ತೊಡ ಅಡೆತಡೆಗಳು ಉಂಟಾಗುತ್ತೆ. ಯಾವುದೇ ಸಂಕಷ್ಟ ಬಿದ್ದರೂ ಕೂಡ ವೆಂಕಟರಮಣ ಮಾತ್ರವೇ ಅಥವಾ ಶ್ರೀನಿವಾಸರೇ ಮಾತ್ರವೇ ಅವರಿಗೆ ಅನುಗ್ರಹ ಮಾಡುವಕ್ಕಾದು. ಅದಕ್ಕೋಸ್ಕರವಾಗಿ ಸಂಕಟ ಬಂದಾಗ ವೆಂಕಟರಮಣ ಎಂದು ನಾಮಾರ್ಚನೆಯನ್ನು ಮಾಡಲಿ ಅಂತ ಅಂದ್ಬಿಟ್ಟು ಆಶೀರ್ವಾದವನ್ನು ಮಾಡಿ ಭೂಲೋಕಕ್ಕೆ ಕಳಿಸ್ತಾರೆ. ಆಗ ಭೂಲೋಕದಲ್ಲಿ ಅವರಿಗೆ ಸಂಕಲ್ಪ ಉಂಟಾಗುತ್ತೆ. ಏನಪ್ಪ, ಭಗವಂತ ನೀಲಾಜಾಲವಾಗಿ ಭಗವಂತ ಭೂಲೋಕದಲ್ಲಿ ಅವತಾರ ಮಾಡಬೇಕು ಅಂತ ಅಂದ್ಬಿಟ್ಟು ಸಂಕಲ್ಪವನ್ನು ಮಾಡ್ತಾರೆ. ಅದೇ ಸಂಕಲ್ಪ ಮುಂದುವರಿತಾ ಮುಂದುವರಿತಾ ರಾಮಾಯಣ ಶುರುವಾಗುತ್ತೆ. ರಾಮಾಯಣದಲ್ಲಿ ನಿಮ್ಗೆ ಗೊತ್ತೇ ಇದೆ, ಭಾರತದಿಂದ ಶ್ರೀಲಂಕಾಗೆ ಸೇತುವೆ ಕಟ್ಟೋ ಪ್ರಸಂಗ ಮೊದಲಾಗಿ ಬರುವಂಥದ್ದು. ಅದಕ್ಕೋಸ್ಕರವಾಗಿ ಸುಗ್ರೀವ ವಿರಾಜಮಾನವಾಗಿ ಭಗವಂತನ ಸೇವೆಗೋಸ್ಕರವಾಗಿ ಸಂಕಲ್ಪ ಇದ್ದಂತೆ ದಶಗಿರಿ ಬೆಟ್ಟಕ್ಕೆ, ಅಂದ್ರೆ ತಿರುಪತಿ ಸಂಕಲ್ಪವಿದ್ದಂತೆ ತಿರು ಭಗವಂತನ ಸೇವೆಗೆಂದೇ ಸುಗ್ರೀವ ಸಂಕಲ್ಪವನ್ನು ಮಾಡಿರ್ತಾರೆ. ಹಿಮಾಲಯ ಪರ್ವತದ ತಪ್ಪಲಿಗೆ ನಡೆದುಕೊಂಡು ಹೋಗ್ತಾರೆ. ಅಲ್ಲಿಂದ ದೈತ್ಯಾಕಾರ ರೂಪವನ್ನ ತಾಳಿ ಅಲ್ಲಿಂದ ಹತ್ತು ಬೆಟ್ಟವನ್ನು ಕಿತ್ಕೊಂಡು ಇದೇ ಮಾರ್ಗವಾಗಿ ಬರಬೇಕಾದ್ರೆ ಭೂಮಿಯೆಲ್ಲ ಕಂಪನ ಆಗುತ್ತೆ. ಯಾಕೆ ಅಂದರೆ ಅಷ್ಟು ಭಾರವಾದಂಥ ಬೆಟ್ಟ ಆಗಿರುತ್ತೆ ಮತ್ತು ಸೇತುವೆ ಕಟ್ಟಕ್ಕೆ ಯೋಗ್ಯವಾಗಿರಲ್ಲ. ಈ ಕಾರಣಗಳಿಂದ ಅದನ್ನು ಯಾವ್ದಾದ್ರು ನದಿ ತೀರದಲ್ಲಿ ಇಡಬೇಕು ಅಂತ ಅಂದ್ಬಿಟ್ಟು ಸಂಕಲ್ಪವನ್ನು ಮಾಡ್ತಾರೆ. ಅದೇ ಸಂಕಲ್ಪ ಇದ್ದಂತೆ ಮುಂದುವರಿತಾ ಬಂದಂತೆ ವಿಷ್ಣು ಭಕ್ತರು ಅದನ್ನು ತಡೆ ನಿಲ್ಲಿಸ್ತಾರೆ. ವಿಷ್ಣು ಭಕ್ತರು ಹೇಳ್ತಾರೆ, ಮಗು ಇದು ಸೇತುವೆ ಕಟ್ಟಕ್ಕೆ ಯೋಗ್ಯವಲ್ಲ, ಇದು ಭಾರವಾದಂಥ ಬೆಟ್ಟ ಆಗಿರೋದ್ರಿಂದ ಮತ್ತೆ ಇದು ಭೂಕುಸಿತ ಉಂಟಾಗ್ತಿದೆ, ಅದು ಅಲ್ಲದೆ ಇದು ವಿಷ್ಣುವಿನ ವನವಿಹಾರ ಪ್ರದೇಶ, ಅದಕ್ಕೋಸ್ಕರವಾಗಿ Lokapavani ನದಿ ತೀರದಲ್ಲಿ ಇಟ್ಟು ಮುಂದಕ್ಕೆ ಹೋಗಿದ್ದೆ. ಆದಲ್ಲಿ ಭೃಗು ಮಹರ್ಷಿಗಳ ಸಂಕಲ್ಪದಂತೆ ಅವರು ಕ್ಷೇತ್ರದ ಮೇಲೆ ಬಂದು, ಅಂದರೆ ಬೆಟ್ಟ ಶಿಖರದ ಮೇಲೆ ಬಂದು ಸಂಕಲ್ಪವಿದ್ದಂತೆ ಭಗವಂತನನ್ನ ಇಲ್ಲಿ ಪ್ರತಿಷ್ಠೆಯನ್ನ ಮಾಡ್ತಾರೆ. ಈ ಕ್ಷೇತ್ರದ ಬೆಟ್ಟದ ಮೇಲ್ಗಡೆ ಭಗವಂತನನ್ನ ಪ್ರತಿಷ್ಠೆಯನ್ನ ಮಾಡಿ ನಿತ್ಯ ಕೈಂಕರ್ಯವನ್ನ ಅವರೇ ಮಾಡ್ತಾರೆ, ದಯಮಾಡಿ ನೀನು ಇದನ್ನ ಪಾಲಿಸು ಅಂತ ಅಂದ್ಬಿಟ್ಟು ಹೇಳಿ ಅಲ್ಲಿಂದ ಮುಂದೆ ಹೊರಡ್ತಾರೆ. ಸರಿ, ಅದಕ್ಕೋಸ್ಕರವಾಗಿ ಸುಗ್ರೀವ ತಮ್ಮ ಚಿತ್ತಾಸ್ವಾಮಿ ಅಂತ ಹೇಳಿ ಅದನ್ನು ತಗೊಂಬಂದು ಇಲ್ಲಿ ಅಂದ್ರೆ Lokapavani ನದಿ ತೀರದಲ್ಲಿ ಇಟ್ಟು ಮುಂದೆ ಹೋಗ್ತಾರೆ. ಸರಿ, ತದನಂತರದಲ್ಲಿ ಭೃಗು ಮಹರ್ಷಿಗಳ ಮೇಲ್ಗಡೆ ಬಂದು ಸಂಕಲ್ಪವನ್ನು ಮುಂದುವರಿಸಿದಾಗ ಭಗವಂತ ನೆರಳಿನ ರೂಪದಲ್ಲಿ ಇಲ್ಲಿ ಒಲಿತಾರೆ. ಅವ್ರಿಗೆ ಒಲಿದ ತಕ್ಷಣವೇ ಅವ್ರು ಕೇಳ್ಕೊಂತಾರೆ, ನಾನು ನಿನ್ನನ್ನು ನಿತ್ಯ ಕೈಂಕರ್ಯವನ್ನು ಮಾಡಿ ನನ್ನ ಪಾಪವನ್ನು ಶಮನ ಮಾಡ್ಕೊಂತೇನೆ, ಅದು ಅಲ್ಲದೆ ಇದು ನಿನ್ನ ವಿಷ್ಣುವಿನ ವನವಿಹಾರ ಪ್ರದೇಶ ಅಂತ ವಿಷ್ಣು ಭಕ್ತರು ಹೇಳಿದ್ದಾರೆ, ಅದಕ್ಕೋಸ್ಕರವಾಗಿ ನೀವು ಅದು ಅಲ್ಲದೆ ವೈಕುಂಠ ಲೋಕದಲ್ಲಿ ಹೇಳಿದ್ರಿ, ನಾವು ನಿನ್ನ ಸೇವೆಯನ್ನ ಮಾಡಿದ್ದೇ ಆದಲ್ಲಿ, ಅಂದರೆ ಭೃಗು ಮಹರ್ಷಿಗಳು ಸೇವೆಯನ್ನ ಮಾಡಿದ್ದೇ ಆದಲ್ಲಿ ಮನಸ್ಸಂಕಲ್ಪದಂತೆ ಭವಿಷ್ಯತ್ ಕಾಲದಲ್ಲಿ ಅಂದರೆ ಭೂಲೋಕದಲ್ಲಿ ಸಂಕಷ್ಟ ಎದುರಾದಾಗ ನಿನ್ನನ್ನು ದರ್ಶನ ಮಾಡೋದಕ್ಕೋಸ್ಕರವಾಗಿ ಭಕ್ತಾದಿಗಳು ಬರ್ತಾರೆ ಅಂತ ಅಂದ್ಬಿಟ್ಟು ಸಂಕಲ್ಪ ಹೇಳಿದ್ದೀರಾ, ಅದಕ್ಕೋಸ್ಕರವಾಗಿ ನೀವು ಇಲ್ಲಿ ಅವತಾರ ಮಾಡಬೇಕು ಅಂತ ಹೇಳಿದಾಗ ತಥಾಸ್ತು ಅಂತ ಅಂದ್ಬಿಟ್ಟು ಅಲ್ಲಿ ನೆರಳು ಹೇಳುತ್ತೆ. ಆಗ ಸಂಕಲ್ಪವಿದ್ದಂತೆ ಭಗವಂತನನ್ನ ಭೃಗು ಮಹರ್ಷಿಗಳೇ ಕೆತ್ತನೆ ಮಾಡಿ ಪ್ರತಿಷ್ಠೆಯನ್ನು ಮಾಡಿ ಸಂಕಲ್ಪ ಇದ್ದಂತೆ ಮುಂದುವರಿತಾ ಬಂದಂತೆ ಇವತ್ತಿಗೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಭಗವಂತನನ್ನ ನಿತ್ಯ ಕೈಂಕರ್ಯವನ್ನ ಭೃಗು ಮಹರ್ಷಿಗಳೇ ಬಂದು ಮಾಡಿ ಹೋಗ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಥಳ ಮಹಾತ್ಮೆ. ಇದು ಈ ಕ್ಷೇತ್ರದ ವಿಶೇಷ. ಇಲ್ಲಿ ಮೂರು ರೀತಿಯಾದಂತಹ ವಿಶೇಷವಾದಂತಹ ಭೋಗ ಶ್ರೀನಿವಾಸ, ಶ್ರೀ ಶ್ರೀನಿವಾಸ ಅಂತ ಅಂದ್ಬಿಟ್ಟು ಮೂರು ರೀತಿಯಾದಂತಹ ದೇವರುಗಳಿದೆ. ಇಲ್ಲಿ ನಿಮ್ಗೆ ಕಾಣ್ತಿರುವುದು ಭಕ್ತಾದಿಗಳಿಗೋಸ್ಕರವಾಗಿ ವಿರಾಜಮಾನವಾಗಿ ನಿಂತಿರುವಂತಹ ಶ್ರೀ ಶ್ರೀನಿವಾಸ. ವಕ್ಷಸ್ಥಳದಲ್ಲಿ ಶ್ರೀದೇವಿ ಶ್ರೀದೇವಿ ನಿವಾಸ ಪಡೆದಿರುವಂತಹ ಭಗವಂತ ಶ್ರೀನಿವಾಸ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರವಾಗಿ ಇದು ಶ್ರೀ ಶ್ರೀನಿವಾಸ ಅಂತ ಅಂದ್ಬಿಟ್ಟು. ಮದುವೆಗೆ ಮುಂಚೆ ಯೋಗ ಜೀವನ, ಅದಕ್ಕೋಸ್ಕರವಾಗಿ ಇಲ್ಲಿ ಯೋಗ ಶ್ರೀನಿವಾಸ ಭಗವಂತನನ್ನ ಇಲ್ಲಿ ಬಿಳಿಗಿರಿ ರಂಗನ ಬೆಟ್ಟದ ದೇವರು ಅಂತ ಅಂದ್ಬಿಟ್ಟು ಇಲ್ಲಿ ವಿರಾಜಮಾನವಾಗಿ ಹೇಳ್ತೀವಿ. ಏನಪ್ಪಾ ಅಂತಂದ್ರೆ ಇಲ್ಲಿಂದ ಹೋಗಿ ಅಲ್ಲಿ ರಂಗನಾಯಕಮ್ಮನ ಮದುವೆ ಆಗಿ ಶಾಶ್ವತವಾಗಿ ಅಲ್ಲೇ ಉಳ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಅದಕ್ಕೋಸ್ಕರವಾಗಿ ಇದನ್ನ ಯೋಗ ಶ್ರೀನಿವಾಸ ಅಂತ ಅಂದ್ಬಿಟ್ಟು. ಮದುವೆಗೆ ನಂತರವಾಗಿ ಇಲ್ಲಿ ಭೋಗ ಶ್ರೀನಿವಾಸ. ಭೋಗ ಅಂತ ಅಂದ್ರೆ ವೈಭೋಗ ಜೀವನವನ್ನ ಪಡೆಯೋದಕ್ಕೋಸ್ಕರವಾಗಿ ಭೋಗ ಶ್ರೀನಿವಾಸರಿದ್ದಾರೆ ಅಂತ ಅಂದ್ಬಿಟ್ಟು. ಶ್ರೀದೇವಿ ಭೂದೇವಿ ಕೆಳಗಡೆ ಭಗವಂತನ ಆಸ್ಥಾನದಲ್ಲಿ ಇರುವಂತದ್ದು ವಿಶೇಷ. ಅದಕ್ಕೋಸ್ಕರವಾಗಿ ಇಲ್ಲಿ ಭೋಗ ಶ್ರೀನಿವಾಸ ಅಂತ ಇಲ್ಲಿ ಶ್ರೀದೇವಿ ಇದ್ದಾರೆ. ಭಗವಂತನ ಬಲಗಡೆ ಇರುವಂತವರು ಶ್ರೀದೇವಿ, ಭಗವಂತನ ಎಡಗಡೆ ಇರುವಂತವರು ಭೂದೇವಿ. ನಿತ್ಯ ಭಗವಂತನ ಸೇವೆಗೋಸ್ಕರವಾಗಿ, ಭಗವಂತನಿಗೋಸ್ಕರವಾಗಿ ಇಲ್ಲಿ ನಿಂತಿರುವಂತದ್ದು ವಿಶೇಷ. ಅದು ಅಲ್ಲದೆ ಭಗವಂತನ ದರ್ಶನವಾದ್ಮೇಲೆ ಇಲ್ಲಿ ವಿಶ್ವಕ್ಸೇನರು ಅಥವಾ ವಿಘ್ನಸಾಚಾರ್ಯರನ್ನ ನೋಡಿ ಸಂಕಲ್ಪವಿದ್ದಂತೆ ಮನಸ್ಸಿನಲ್ಲಿ ಏನೇ ಬೇಡ್ಕೊಬೋದು ಅಂತ ಅಂದ್ಬಿಟ್ಟು ಇಬ್ಬರಲ್ಲೊಬ್ಬರನ್ನು ನೋಡ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತೀವಿ. ವಿಶ್ವಕ್ಸೇನಂ ಸಕಲ ವಿಭುತ ಪ್ರೌಢ ಸೈನ್ಯಾಧಿನಾಥಂ ಮುದ್ರಾ ಚಕ್ರೇ ಕರತಲ್ಯುಗೆ ಶಂಖದಂಡಂ ದದಾನಂ. ಅಂದ್ರೆ ಶಂಖಚಕ್ರ ಹೊಂದಿರುವಂತಹ ವಿಶ್ವಕ್ಸೇನ ಅವರ ವಿಷ್ಣುವಿನ ಸೇನಾಧಿಪತಿಗಳನ್ನ ದರ್ಶನ ಮಾಡಿದ್ರೆ ಅರ್ಧ ಫಲ, ಗರುಡನನ್ನ ದರ್ಶನ ಮಾಡ್ತು ಅಂತಂದ್ರೆ ಪೂರ್ತಿ ಫಲ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಅದಕ್ಕೋಸ್ಕರವಾಗಿ ವಿಶ್ವಕ್ಸೇನ ವಿಶ್ವಕ್ಸೇನ ನೋಡಿ ದರ್ಶನ ಮಾಡ್ಕೊಳ್ಳಿ. ಧನ್ಯವಾದಗಳು.
ಎಲ್ರಿಗೂ ವಿಡಿಯೋ ನೋಡಿ ಖುಷಿಯಾಗೈತೆ ಅನ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋದ. ಬಾಯ್.